ಏನಿದ್ದಾನೆ jersey number ninety nine Anju Naik ಅಂತ ಮಂಜುಳಾ ಬಾಯ್ ಮತ್ತು ಪವಿತ್ರಾ ಬಾಯ್ ಅವರು ಒಂದು ಉತ್ತಮ ಕಾರ್ಯವನ್ನು ಮಾಡಿರುತ್ತಾರೆ. ಅಭಿನಂದನೆಗಳನ್ನು ತಿಳಿಸೋಣ. ಯಾಕಂದ್ರೆ ಅಲ್ಲಿ ಅಂಜು ನಾಯಕ್ ಅಂಜು ನಾಯಕ್ ಅವರಿಗೆ ಜೋರಾದ ಚಪ್ಪಾಳೆಯವರ ಮುಖಾಂತರ ಅವರನ್ನ ಈ ಕ್ರೀಡಾಂಗಣಕ್ಕೆ ಉತ್ತಮವಾಗಿ ಆಡ್ಬೇಕಂತಲ್ಲಿ ವಿನಂತಿ ಮಾಡ್ಕೊತಾರೆ ಕಣವಿ ತಂಡದ ಗ್ರಾಮಸ್ಥರು. ಅದೇ ರೀತಿಯಾಗಿ ಜಿಜಿ ತಂಡದ ಆಟಗಾರರು ಸಹ ಉತ್ತಮವನ್ನು ಉತ್ತಮವಾದ ಲಯವನ್ನು ಕಳ್ಕೋಬೇಕು. ಸೆಮಿಫೈನಲ್ ಒಂದು ಸೆಮಿಫೈನಲ್ ಒಂದು ಈ ಒಂದು ಸೆಣಸಾಟ ಮತ್ತು ರಣರಂಗದಲ್ಲಿ ಮತ್ತು ದಾವಣಗೆರೆ ತಂಡ.
Captain control your team, only captain ಮಾತ್ರ.
ಇಲ್ಲಿ ಎಲ್ಲ ಯೆಲ್ಲೋ ಕಾರ್ಡ್, ಗ್ರೀನ್ ಕಾರ್ಡ್ ಎಲ್ಲ ಇರುತ್ತೆ.
ನೋಡಿ, ಇಲ್ಲಿ ಪ್ರೊ ಕಬಡ್ಡಿಯಲ್ಲಿ ಯಾವ ನಿಯಮಗಳು ಅನ್ವಯವಾಗಿರ್ತವೆ ಎಲ್ಲ ಕೂಡ ಇರ್ತದೆ.
ಏನ್ ರೆಡ್
ಆ ತಂಡದ ಆಟಗಾರರು ತಮ್ಮ ತಂಡದ ನಿಯಂತ್ರಣವನ್ನ ಕಾಯ್ದುಕೊಳ್ಬೇಕು.
ನಾಯಕರು
ಒಂದು
ಹಿಂದೆ ಲೈನ್ ರೆಫ್ರಿ ಕುಂದಿಸ್ರಿ ಅಂತ ಹೇಳ್ರಿ ಏನ್ರಿ?
ಈ ಒಂದು ಕಣವಿ ತಂಡ ಗ್ರಾಮದಲ್ಲಿ ಒಂದು ಸೆಮಿಫೈನಲ್ ಮ್ಯಾಚ್ ಒಂದು ಈ ಒಂದು ಬಲಿಷ್ಠ ದಾಂಡಿಗ ಬಲಿಷ್ಠ ದಾಂಡಿಗ ಅಂತ ಹೇಳ್ಬೋದು. ಜೆರ್ಸಿ ನಂಬರ್ ಏಟಿ ಏಟ್ ರವರು ಜಿಜಿ ತಂಡದ ಆಟಗಾರರ. ಹಾಗೆ ನಾವು ಹಿಂದೆ ನೋಡಿರ್ತಕ್ಕಂತ ಜೆರ್ಸಿ ನಂಬರ್ ಇಪ್ಪತ್ತೆರಡು ಅವರ ಒಂದು ಉತ್ತಮವಾದ ಕ್ಯಾಚ್ ಕ್ಯಾಚರ್ ಅಂತ ಹೇಳ್ಬೋದು.
ಅಲ್ಲಿದ್ದಾರೆ, ಲೈನ್ ರೆಫ್ರಿ ಇದ್ದಾರೆ.
ಒಂದು ಉತ್ತಮವಾಗಿ ಲಯವನ್ನು ಕಂಡುಕೊಳ್ಳಿದ್ದಾರೆ ಜೆರ್ಸಿ ನಂಬರ್ ಏಟಿ ಏಟ್ ರವರು ಜಿಜಿ ತಂಡದ ಆಟಗಾರರ.
ಕಾಣಲ್ಲ ಆ ಕಡೆ.
ಈ ಒಂದು ಹೊನಲು ಬೆಳಕಿನ ಕಣವಿ ತಂಡದ ಗ್ರಾಮದಲ್ಲಿ ನಾವೆಲ್ಲ
Third raid, do or die.
Third raid do or die raid, ಮಾಡು ಇಲ್ಲವೇ ಮಡಿ. ತಾವು ಅಂಕವನ್ನು ಗಳಿಸಿಕೊಂಡು ಹೋಗದೇ ಇದ್ರೆ ಎದುರಾಳಿ ತಂಡಕ್ಕೆ ಒಂದು ಅಂಕವನ್ನು ಕೊಡುವಂತರಾಗಿರ್ತೀರಿ. ಒಂದು ಉತ್ತಮವಾದ ಎಸ್ಕೇಪ್ ಅನ್ನ ಮಾಡ್ಲಿಕ್ಕೆ ಹೋಗಿ.
Third raid, third raid.
Third raid empty raid. ಹಾಗೆ ಜಿಜಿ ತಂಡದ ಆಟಗಾರನಿಗೂ ಸಹ ಇದು ಎಂಟಿ ರೇಡ್ ಆಗಿರ್ತದೆ. Do or die raid, ಮಾಡು ಇಲ್ಲವೇ ಮಡಿ. ನಾವು ಕ್ರಿಕೆಟ್ ಅಂಕಣದಲ್ಲಿ ಹೇಳ್ದಂಗೆ
अबे थर्ड मारे छे, थर्ड एन गाव छे. एक फर्स्ट एक थर्ड होचे, एक सेकंड गाव छे.
ಜೆರ್ಸಿ ನಂಬರ್ ನೈನ್ಟಿ ನೈನ್ ಅವರಿಗೆ ಕಣವಿ ತಂಡದ ಅವರಿಗೆ
ಏ ಸೀರಿಯಲ್ ಪ್ರಕಾರ ಕುಂದ್ರಸಂದ್ರ
Sir ಸ್ವಲ್ಪ ಹಿಂದಕ್ಕೆ ಸರ್ಸ್ರಿ.
ಲಕ್ಕ ಜೆರ್ಸಿ ನಂಬರ್ ನಾಲ್ಕು ಜಿಜಿ ತಂಡದ ಆಟಗಾರ ಲಕ್ಕ ಜೆರ್ಸಿ ನಂಬರ್ ನಾಲ್ಕು ಅವರು ಒಂದು ಉತ್ತಮವಾದ
Super tackle on.
Super tackle on. ನಾಲ್ಕು ಆಟಗಾರರಿಂದ ಕಡಿಮೆ ಆಟಗಾರರಿದ್ರೆ ಅದನ್ನ ಸೂಪರ್ ಟ್ಯಾಕಲ್ ಅಂತ ಕರಿತೀವಿ. ಅದು ಎರಡು ಅಂಕಗಳ.
Captain, control your team. Captain only.
ಒಂದು ಅತ್ಯುತ್ತಮ ಹ್ಯಾಂಡ್ ಟಚ್ ದಾವಣಗೆರೆ. ಇದರೊಂದಿಗೆ ತಂಡದ ಮೊತ್ತ ದಾವಣಗೆರೆ ಆರು, ಜಿಜಿ ತಂಡ ನಾಲ್ಕು. ಎರಡು ಅಂಕಗಳ ಅಂತರವನ್ನು ಆಟಗಾರರಿಂದ.
तू बहुत करे.
Super tackle on. ನಾಲ್ಕರಕ್ಕಿಂತ ಕಡಿಮೆ ಆಟಗಾರರು ಒಂದು ಮ್ಯಾಚ್ ನಲ್ಲಿ ಇದ್ದರೆ ಅದನ್ನ ಸೂಪರ್ ಟ್ಯಾಕಲ್ ಅಂತ ಕರೀತಾರೆ. ಈ ಒಂದು ಕ್ರೀಡಾಂಗಣದಲ್ಲಿ ಬಲಿಷ್ಠ ದಾಂಡಿಗ ಅಂತ ಹೇಳಿ ಜೆರ್ಸಿ ನಂಬರ್ ಏಟಿ ಏಟ್ ಅವರು ಕರ್ಸ್ಕೊಂಡಿದ್ದಾರೆ. ಅವರು ಒಂದು ಸೂಪರ್ ರೇಡ್ ಅನ್ನ ಮಾಡಿದ್ರೆ ರವಿ ನಾಯ್ಕ್ ಅವರಿಂದ ಐದು ನೂರು ರೂಪಾಯಿಗಳು ಐದು ನೂರು ರೂಪಾಯಿಗಳು ಇರ್ತದೆ ಜೆರ್ಸಿ ನಂಬರ್ ಏಟಿ ಏಟ್ ರವರಿಗೆ.
ಆಗುವಂತದ್ ಹೇಳಪ್ಪ ನಿನ್ ಆಗದೆ ಮುಟ್ಕೊಂಡು.
ಸೂಪರ್ ಟ್ಯಾಕಲ್ ಆನ್ ಇರ್ತದೆ, ಸೂಪರ್ ಟ್ಯಾಕಲ್ ಆಗ್ತದೆ ನೋಡಿ. ಸಹ ಆಟಗಾರರು ಯಾರು ಕೂಡ. Jersey number eighty eight
ಈ ಕಡೆ ಬಾರಪ್ಪ.
jersey number eighty eight ಅವರಿಂದ ಒಂದು ಉತ್ತಮ ಆಟವನ್ನ ಪ್ರದರ್ಶನ ಮಾಡ್ತಿದ್ದೇವೆ. ಕುಮಾರ್ ನಾಯ್ಕ್ ಅವರು ಒಂದೇ ತರ ನಿಲ್ಬಾರ್ದು, ಅಡ್ಡಾಡ್ಬೇಕು ಆ ಕಡೆ ಈ ಕಡೆ, ಇಲ್ಲಾಂದ್ರೆ ಹಿಂದೆ ಕಲ್ ತಗೊಂಡಿದ್ದಾರೆ ನೋಡಿ ಒಡ್ಲಿಕ್ ನಿಮ್ಮನ್ನ. ನೋಡಿ ಪ್ರೇಕ್ಷಕರ ಚಪ್ಪಾಳೆ, ಅವರ ಸಿಳ್ಳೆ ಕೇಕೆ ಅವರು ಆಟಗಾರನಿಗೆ ಅದೇ ಬಹುಮಾನ. ಜೋರಾದ ಚಪ್ಪಾಳೆ ಮುಖಾಂತರ ಅವ್ರನ್ನ ಹುರಿದುಂಬಿಸೋಣ ನಾವು. ಯಾಕಂದ್ರೆ ನಾವು ನಾಳೆ ನೋಡ್ತೀವಂತಂದ್ರೆ ಕಣವಿ ತಾಂಡದಲ್ಲಿ ಈ ಮ್ಯಾಟ್ ಪ್ರೋ ಕಬಡ್ಡಿ ಸಿಗೋದಿಲ್ಲ.
ಮೂರನೇ ರೈಡ್ ಅಲ್ಲ
ಸರ್ ನೋಡ್ರಿ ಎಷ್ಟನೇ ರೈಡ್, ಸೆಕೆಂಡ್ ರೈಡ್ ಆಡಿ.
ಅವರು ಒಂದು ಉತ್ತಮ ಆಟವನ್ನ ಇಲ್ಲಿ ಪ್ರದರ್ಶನ ಮಾಡಬೇಕು. ತಮ್ಮ ಊರಿನಲ್ಲಿ ಕಡವಿ ತಂಡದ ಗ್ರಾಮಸ್ಥರು ಅಪೇಕ್ಷೆ ಇದೆ. ಕಡವಿ ತಂಡದ ಹೆಮ್ಮೆಯ ಪುತ್ರ Anju Nayak, jersey number ninety nine ಅವರು ಒಂದು ಉತ್ತಮವಾದ ಆಟವನ್ನು ಆಡಿ ಒಂದು ಸೂಪರ್ ರೇಡ್ ಅನ್ನ ಪಡೆದುಕೊಂಡಿದ್ರೆ ಕಡವಿ ತಂಡದ ರವಿ ನಾಯಕ್ ಅವರಿಂದ ಐದು ನೂರು ರೂಪಾಯಿಗಳು ಇರ್ತದೆ ಅವರಿಗೆ. ಜೆರ್ಸಿ ನಂಬರ್ ಹನ್ನೆರಡು ಹಾಲೇಶ್, ಜೆರ್ಸಿ ನಂಬರ್ ಹನ್ನೆರಡು ಹಾಲೇಶ್ ಅವರಿಂದ ಒಂದು ಉತ್ತಮ ಆಟವನ್ನ ನೋಡ್ಲಿಕ್ಕಿದೀವಿ ನಾವು. ತಮ್ಮ ತಂಡಕ್ಕೆ ಯಾವ ರೀತಿ ಪಾಯಿಂಟ್ ಅನ್ನ ತೆಗೆದುಕೊಂಡು ಹೋಗ್ತಾರೆ ಅಂತ ಕಾದು ನೋಡಬೇಕು. ಒಬ್ಬ ಆಂಕಲ್, ಒಬ್ಬ ಕ್ಯಾಚ್.
ಅಂದ್ರ ಚೂರು ಲೈನ್ ತುಳಿದ್ರೆ ಗೊತ್ತಾಕತ್ತದ್ರಾಗ. ಏ ಲೈಟ್ ತೋತ ಲೈಟ್ ಗಾಲ್ ರೋಜ್ ಗೊಬ್ರ.
ನೋಡಿ, ಅಲ್ಲಿ ಪದೇ ಪದೇ ಹೇಳ್ತಾ ಇದೀವಿ, ನೀವು ಅಲ್ಲಿ ಏನಾದ್ರೂ ಕಿತಿಬಿ ಮಾಡಿದ್ರೆ ಅಲ್ಲಿ ಕರೆಂಟ್ ಹೋಗ್ತದೆ. ದೇವೇಂದ್ರ,
ಜಗಳ ಆಗ್ತಿರ್ಬೇಕು ಹಿಂದಲ್ಲಿ. ಆಗ್ತಾ ಇಲ್ಲ. ಹಿಂದೆ ಜಗಳ ಆಗ್ತಿರ್ಬೇಕು, ಅದಕ್ಕೆ ಜನ ಹೋಗ್ತಾರೆ.
ಜೆರ್ಸಿ ನಂಬರ್ ಮೂವತ್ತ್ ಮೂರು ಡೈ, do or die.
ದೊಡ್ಡ ಜಗಳ, ದೊಡ್ಡ ಜಗಳ ಆಗತ್ತ ನೋಡಲ್ಲಿ.
ಇದು ಮೂರನೇ ಎಂ ಟಿ ರೇಡ್ ಆಗಿರುವಂತ do or die raid. ಒಂದು ಉತ್ತಮ ಕ್ಯಾಚ್ ಅನ್ನ ಮಾಡ್ಲಿಕ್ಕೆ ಹೋಗಿ ಐದು ನಿಮಿಷಗಳ ಕಾಲಾವಕಾಶ ಇರ್ತದೆ.
ನೈಟ್
ಐದು ನಿಮಿಷಗಳ ನಂತರ ಯಾವ ತಂಡ ಜಯಶಾಲಿ ಆಗುತ್ತದೆ ಅಂತ ಕಾದು ನೋಡೋಣ.
ನೈಟ್ ಮೋಡ್ ಆನ್ ಮಾಡ್ಕ್ಯ, ನೈಟ್ ಮೋಡ್ ಆನ್ ಮಾಡ್ಕ್ಯ.
ಒಂದು ಉತ್ತಮ ದಾವಣಗೆರೆ, ಒಂದು ಉತ್ತಮವಾದ ಕ್ಯಾಚ್ ಜೆರ್ಸಿ ನಂಬರ್ ಅಂಕವನ್ನ ಗಳಿಸಿಕೊಂಡಿದ್ದಾರೆ ತಮ್ಮ ತಂಡಕ್ಕೆ. Point goes to Davanagere.
ಜೆರ್ಸಿ ನಂಬರ್ ಎಂಟು ಬೆಂಗಳೂರು ಬುಲ್ಸ್ ಚಡ್ಡಿಯನ್ನು ಹಾಕಿರ್ತಕ್ಕಂಥ ಜೆರ್ಸಿ ನಂಬರ್ ಐದು ರವರಿಂದ ಒಂದು ಉತ್ತಮವಾದ ಆಟ, ಒಂದು ಅದ್ಭುತ ಜಿಜಿ ತಂಡದ ಆಟಗಾರರು ಒಂದು ಉತ್ತಮವಾದ ಕೊನೆಯ ಮೂರು ನಿಮಿಷ ಸೆಮಿಫೈನಲ್ ಒಂದು ಮುಕ್ತಾಯ ಆಗ್ಲಿಕ್ಕೆ ಕೊನೆಯ ಮೂರು ನಿಮಿಷಗಳ ಕಾಲಾವಕಾಶ ಇರ್ತದೆ. ಈ ಒಂದು ಕಣವಿ ತಂಡ ಕ್ರೀಡಾಂಗಣದಲ್ಲಿ ನಡೆರ್ತಕ್ಕಂಥ ಕಬಡ್ಡಿ ಮ್ಯಾಚ್ ಅನ್ನ ಪ್ರೋತ್ಸಾಹ ಮಾಡ್ಲಿಕ್ಕೆ ಸಂಡೂರಿಂದ ಶಿವು ಒಂದು ಉತ್ತಮವಾದ ಬ್ಲಾಕ್ ಅನ್ನ ಮಾಡಿದ್ರು. ತಂಡದ ಆಟಗಾರರಿಗೆ ಕೊನೆಯ ಎರಡು ನಿಮಿಷಗಳ ವಾರ್ನಿಂಗ್ ಇರ್ತದೆ. ಕೊರಡದ ಹುಡುಗ jersey number ninety nine Anju Naik ಅವರು ಒಂದು ಪಾಯಿಂಟ್. ಕಣವಿ ತಂಡದ ಗ್ರಾಮಸ್ಥರಿಂದ ಜೋರಾದ ಚಪ್ಪಾಳೆ ಮುಖಾಂತರ ಅಭಿನಂದಿಸೋಣ. ಈ ನಮ್ಮ ಕಣವಿ ತಂಡದ ಪ್ರತಿಮೆ ಹಾಗೆ ಚೆನ್ನಾಗಿ ಆಡಿ ಮುಂದೆ ಪ್ರೊ ಕಬಡ್ಡಿ ಸೀಸನ್ ನಲ್ಲಿ ಆಡ್ತಕ್ಕಂತ ಶಕ್ತಿ ಆ ಸೇವಾಲಾಲ್ ಮತ್ತು super tackle on, super tackle on ಇರ್ತದೆ. ಜಿಜಿ ತಂಡದ ಆಟಗಾರರಿಗೆ ಸೂಪರ್ ಟ್ಯಾಕಲ್ ಆನ್ ಇರ್ತದೆ. ಜನರು ಒಂದ್ ಸ್ವಲ್ಪ ಅಡ್ಡಾಡ್ಬೇಕು, ಹಿಂದೆ ಇರೋರು ಕಲ್ ತಗೊಂಡಿದ್ದಾರೆ. ಇದರೊಂದಿಗೆ ತಂಡದ ಮೊತ್ತ ಥರ್ಟಿ ಒನ್ ದಾವಣಗೆರೆ ಒಂದು.